ಹಾಗೆ ಇವತ್ತು ನಮ್ಮ ಮನೆಗೆ ಗೆಸ್ಟ್ ಬರ್ತಿದ್ದಾರೆ. ಸೊ ಅವ್ರು ಯಾರು, ಏನಕ್ಕೆ ಬರ್ತಿದ್ದಾರೆ ಅಂತ ಈ ವಿಡಿಯೋ ಫುಲ್ ನೋಡಿ ಗೊತ್ತಾಗುತ್ತೆ. ಆ್ಯಂಡ್
ಚೆನ್ನಾಗಿದೆ ಅಂತ ಹೇಳ್ತೀಯಾ?
ಆ ತೌಸಂಡ್
ಬದಲು ಖಾರ ಕೊಟ್ಬಿಡೆ ಕೊಟ್ರೆ ನಾಲ್ಕು ನಾಲ್ಕು. Hi, welcome back to my YouTube channel at Sush Akshay. ಇವತ್ತು ನಾನು ನನ್ನ ಆರೂವರೆಯಿಂದ ಬೆಳಗ್ಗೆ ಆರೂವರೆಯಿಂದ ನನ್ನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವರಿಗೆ ಆಫೀಸ್ ಬೇಗ ಇದೆಯಲ್ಲ, ಹಾಗಾಗಿ ಬೇಗ ತಿಂಡಿ ಮಾಡಬೇಕಿತ್ತು. ಹಾಗೆ ಇವತ್ತು ನಮ್ಮ ಮನೆಗೆ ಗೆಸ್ಟ್ ಬರ್ತಿದ್ದಾರೆ. ಸೊ ಅವ್ರು ಯಾರು, ಏನಕ್ಕೆ ಬರ್ತಿದ್ದಾರೆ ಅಂತ ಈ ವಿಡಿಯೋ ಫುಲ್ ನೋಡಿ ಗೊತ್ತಾಗುತ್ತೆ. ಆ್ಯಂಡ್ ಅವ್ರಿಗೆ ಕರ್ಕೊಂಡು ಬರೋಕ್ಕೆ ಕೂಡ ಹೋಗಬೇಕಲ್ಲ, ಅದಕ್ಕೆ ಸ್ವಲ್ಪ ಬೇಗ ಎದ್ದಿದ್ದೀನಿ. ಬನ್ನಿ ಫಸ್ಟು ಟಿಫನ್ ಮಾಡಿಬಿಡೋಣ, ಆಮೇಲೆ ಮನೆ ಕೆಲಸ ಎಲ್ಲ ಮಾಡಿ ಹೋಗಿ ಕರ್ಕೊಂಡು ಬರೋಣ. ಸೊ ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಉಪ್ಪಿಟ್ಟು ಮಾಡಿಬಿಟ್ಟು ಆಮೇಲೆ ಮಿಕ್ಕಿದ ಕೆಲಸ ಎಲ್ಲ ಮಾಡ್ಕೊಳ್ಳೋಣ. ತಿಂಡಿ ಇನ್ನೇನು ರೆಡಿ ಆಯಿತು, ಇವ್ರಿಗೆ ಕೊಟ್ಟು.
ಉಪ್ಪಿಟ್ಟು ನೀನು ತಿನ್ಕೊಂತ. ಹ್ಞೂ ಸರಿತಾ.
ಸರಿ ಇದೆಯಾ ನೋಡ್ರಿ, ಒಂಚೂರು ತಿಂದು ಉಪ್ಪು ಸರಿ ಇದೆಯಾ ಅಂತ.
ಹ್ಞೂ
ಹ್ಞೂ ಆಫ್ ಮಾಡಲಾ? ಹಾಕ್ಕೊಡ್ಲಾ ನಿಮಗೆ?
ಹ್ಞೂ ಹಾಕ್ಕೊಟ್ಟು ನಿಂತ್ಕೊಂಡು ಹೋಗ್ಬಿಡ್ತೀನಿ ಅದು.
ಪ್ಲೇಟ್ ತಗೊಳ್ಳಿ.
ಅದಾಕ.
ಇದಾ ಇದಕ್ಕೆ ಹಾಕ್ಲಾ?
ಹ್ಞೂ ಹ್ಞೂ
ಇದೇನಿದು ಸಾರಿ ಇಟ್ಟು ಎಷ್ಟೊತ್ತಾಯ್ತು, ಇನ್ನೂ ಕುದಿ ಬಂದಿಲ್ಲ.
ಅದು ಅಲಾಡಿಸ್ಬೇಕು, ಕಾಡೆ ತಲೆ ಹಿಡೀತದೆ.
ಅಲ್ಲಾಡಿಸ್ದೆ.
ಸಂಜೆ ನೀರು.
ಹ್ಞೂ ಬಿಸಿ ಬಿಸಿ ಉಪ್ಪಿಟ್ಟು ರೆಡಿ. ತಿನ್ನಿರಿ ಸವಿಯಿರಿ. ಹೆಂಗೆ ಉಪ್ಪಿಟ್ಟು ಮಾಡೋದು ಕಲ್ತಿಲ್ವಾ? ನಮ್ಗೇನು ಉಪ್ಪಿಟ್ಟು ಮಾಡೋಕೆ ಬರಲ್ವಾ? ಮೆಣಸಿನ್ಕಾಯಿ ಹಾಕಿದ್ದೀರಾ ಅಲ್ಲಿ ನೋಡ್ರಿ.
ಕರ್ಬೇವದು. ಮೆಣಸಿನ್ಕಾಯಲ್ಲಮ್ಮ ಅದು.
ಹ್ಞೂ ಬೇಡ, ಮೆಣಸಿನ್ಕಾಯಿ ಬೇಕು ಬೇಕು ಅಂತ ಅಲ್ವಾ? Okay okay okay.
ಚೆನ್ನಾಗಿದೆ ಅಂತ ಹೇಳ್ತೀಯಾ?
ಚೆನ್ನಾಗಿದೆ ಚೆನ್ನಾಗಿದೆ ಅಂತೀನಿ. ಸೊ ಇವಾಗ ಅವರಿಗೆಲ್ಲ ಕರ್ಕೊಂಡು ಬರೋಕ್ಕೆ ಅಂತ ಹೋಗ್ತಾ ಇದ್ದೀನಿ. ಹನ್ನೆರಡೂವರೆ ಟ್ರೈನಿಗೆ ಬರ್ತಿದ್ದಾರಲ್ಲ, ಸೊ ಇನ್ನೇನು ಇವಾಗ ಹತ್ತು ಮುಕ್ಕಾಲು, ನಾನು ಇಲ್ಲಿಂದ ಹೋಗೋಷ್ಟೊತ್ತಿಗೆ ಕರೆಕ್ಟ್ ಆಗುತ್ತೆ. ಆ್ಯಂಡ್ ಇನ್ನೂ ಇಬ್ಬರು ಕೂಡ ಬರ್ತಾ ಇದ್ದಾರೆ. ಸೊ ಅವ್ರು ಯಾರ್ಯಾರು ಏನಕ್ಕೆ ಬರ್ತಾ ಇದ್ದಾರೆ ಅಂತ ಈ ವಿಡಿಯೋ ಫುಲ್ ನೋಡಿ. ಹಾಗೆ ಇವತ್ತು ನಾವೆಲ್ಲ ಏನು ಮಾಡ್ತೀವಿ ಅನ್ನೋದು ಕೂಡ ನೀವು ನೋಡ್ಬೋದು. ಸೊ ಬನ್ನಿ ಹೋಗಿ ಕರ್ಕೊಂಬರೋಣ. ಸೊ ಎಲ್ರಿಗೂ ಕರ್ಕೊಂಡು ಬಂದೆ ಫ್ರೆಂಡ್ಸ್.
ಬೇಗ ಹಿಂಗೆ.
ಅಲ್ಲಂತೂ ಫುಲ್ ಮಳೆ. ಓ ಊಟ ಎಲ್ಲ ಮಾಡಿದ್ವಿ, ವೆರೈಟಿ ವೆರೈಟಿ ಊಟ ಮಾಡಿದ್ದೀವಿ ಇವತ್ತು ನಾವಂತೂ. ಸೊ ಊಟ ಮಾಡಿ ಅಮ್ಮ ಮತ್ತು ಅಮ್ಮ ಅಮ್ಮ ನಂಬರ್ ಒನ್, ಅಮ್ಮ ನಂಬರ್ ಟು ವಾಕ್ ಮಾಡ್ತಿದ್ದಾರೆ. ನಮ್ಮಪ್ಪ ಇಲ್ಲೇ ನಿದ್ದೆ ಮಾಡ್ತೈತೆ.
ನಾವಿಲ್ಲಿ ಫೋನ್
ಇವರಿಬ್ರು ಅಂತೂ ಫುಲ್ ಬಿಸಿ ಮೊಬೈಲಲ್ಲಿ.
ಆ ಕಡೆ ಬೇಡ ಬೇಡ.
ಈ ಕಡೆ ನಾಚಿಕೆ.
ಸಾಕು, ಆಯ್ತು.
ಏನು ಸಂಶೋಧನೆ ಮಾಡ್ತಿದ್ದೀರಾ?
ನನ್ನ ಸೊಸೆ ವೆರೈಟಿ ವೆರೈಟಿ ಊಟ ಕೊಟ್ಬಿಟ್ಲಲ್ಲ, ಸುಸ್ತಾಗ್ಬಿಡ್ತು. ನಾಲ್ಕೂವರೆಗೆ ಎದ್ದು ಬಂದಿರೋದು ಬೇರೆ.
ಮಲ್ಕೊಳ್ರಿ ಒಂದ್ ಸ್ವಲ್ಪ ಹೊತ್ತು ಬರ್ರಿ.
ಊಟ ಜಾಸ್ತಿ ಆಗಿದೆಯಲ್ಲ, ಈಗ ಮಲ್ಕೊಂಬಿಟ್ರೆ ಮತ್ತೆ
ಏನಾಗಲ್ಲ ಬರ್ರಿ ಮಲ್ಕೊಳ್ರಿ.
ನಿನ್ನಂಗಾಗ್ಬಿಟ್ರೆ ಮತ್ತೆ ನಾವು.
ಓ ಆಗಲ್ಲ, ನಂತರ ಆಗಕ್ ಚಾನ್ಸೇ ಇಲ್ಲ. ಫ್ಯಾನ್ ಆಫ್ ಮಾಡಿದ್ದೆಲ್ಲ ಅದು ಇದು ಕೊಡಿಲ್ ತೋರಿಸ್ತೀನಿ. ಮಸಾಜ್ ಮಾಡೋದು ಚೆನ್ನಾಗಿಲ್ವಾ? ಈಗ ನೋಡಿ ಇವಳಿಗೆ ಮಾಡ್ತೀನಿ.
ಹಂಗೆ ಮಾಡ್ತಾ ಇರು.
ಯಾವ ते ಒಂದ್ ಕೆ ಊರು ಗಾಲನ್ ಕೇಕ್ ಕಪ್ಪಂಗಲ್ಲ ಜವ ಒಂದ್ ಸಾವಿರ ಓಲೋ.
ಹತ್ರ ಇರು. ಎಷ್ಟು ಒನ್ ಕೆ ಅಲ್ಲ, ಒನ್ ಕೆ ಆಗಿದೆ. ಖುಷಿ ಆಗ್ತಿದೆ. ಒಂದು ಸಾವಿರ ಸಬ್ಸ್ಕ್ರೈಬ್ ರೀ, ಒನ್ ಕೆ ಸಬ್ಸ್ಕ್ರೈಬರ್ ಆಗಿದ್ದಕ್ಕೆ ಏನು ಅನ್ನಿಸ್ತಾ ಇದೆ?
ಹಾ, ನಮ್ಮೆ ಬಾ ಎಂಚ ಆ ತೌಸಂಡ್ ಓಲೆನ ಸಬ್ಲೆ ಸೆಲೆಬ್ರೇಷನ್ ಕರುಂಗಲ್ಲ ನಾವು ದಕ್ಲ ಫಿರೆ.
ಒನ್ ಕೆ ಸಬ್ಸ್ಕ್ರೈಬರ್ ಆಗಿರೋದು ತುಂಬ ಖುಷಿ ಆಗ್ತಿದೆ. Family ಎಲ್ಲ ಸೇರ್ಕೊಂಡಿದ್ದ ದಿನನೇ ಆಗ್ತಿದೆ.
ಬೋಲ್ ಏ ಟೂ ಮಂತ್ಸಿಗಾಗಿದೆ.
ಹಾಗಾಗಿ ಎರಡು ತಿಂಗಳಲ್ಲೇ ಒನ್ ಒನ್ ಕೆ ಸಬ್ಸ್ಕ್ರೈಬರ್ ಆಗ್ತಾರೆ, ಇಷ್ಟೊಂದು ಫಾಲೋವರ್ಸು ಆಗುತ್ತೆ ಆಗಲ್ವೇನೋ ಅಂದ್ಕೊಂಡು ನಾನು ಸುಮ್ಮನೆ ಇದ್ದೆ. ಬಟ್ ಆಗಿದ್ದೆಲ್ಲ ತುಂಬ ಖುಷಿ ಆಗ್ತಿದೆ. ಎಲ್ಲರೂ ಕೂಡ ಸೇರ್ಕೊಂಡಿದ್ದೀವಿ. ಹಾಗೆ ಸುಮ್ಮನೆ ಚಿಕ್ಕದಾಗಿ ಸೆಲೆಬ್ರೇಷನ್ ಮಾಡೋಣ ಅಂತ ಇದ್ದೀವಿ. ಬಟ್ ಇದರಲ್ಲಿ ನನ್ನ ತಮ್ಮ ಮತ್ತು ತನು ಮಿಸ್ ಆಗಿದ್ದಾರೆ, ಅದೊಂದು ಬೇಜಾರಿದೆ. ನೋ ಮತ್ತೆ ಎಲ್ಲಾದರೂ ಸಿಗ್ತಿರ್ತಾರಲ್ಲ, ಅವಾಗ ಮತ್ತೆ ನೋಡೋಣ.
ಹ್ಞೂ, ಎಲ್ಲ ಸಬ್ಸ್ಕ್ರೈಬರ್ thank you.
ನನಗೆ ಎಲ್ಲ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದ್ದೀರೋ ಸೊ ಅವರಿಗೆಲ್ಲರಿಗೂ ತುಂಬ thanks.
ಹ್ಞೂ
ಮತ್ತು ಹೀಗೆ ಸಪೋರ್ಟ್ ಮಾಡ್ತಾ ಇರಿ ನನ್ನ ನೆಕ್ಸ್ಟ್ ಬರೋ ವೀಡಿಯೋಸಿಗೆಲ್ಲ.
ಹ್ಞೂ.
ಸೊ ನಾವು ಇವತ್ತು ನಮ್ಮಮ್ಮ ಬಂದಿದ್ದಾರೆ. ಅಮ್ಮ ನಂಬರ್ ಒನ್ ಟು ಇಬ್ಬರು ಅಮ್ಮ, ಆಮೇಲೆ ಮಾಮ, ಅಪ್ಪ, ನನ್ನ ಇಬ್ಬರು ತಂಗಿಂದಿರು ಬಂದಿದ್ದಾರೆ. ಅವ್ರು ಕಾಣಿಸ್ಕೊಳ್ಳಲ್ವಂತೆ ವಿಡಿಯೋದಲ್ಲೆಲ್ಲ. ಆ ಕಡೆ ಒಬ್ಳು ಈ ಕಡೆ ಒಬ್ಳು ನಿಂತ್ಕೊಂಡು ಪ್ರೊಟೆಕ್ಟ್ ಮಾಡ್ತಿದ್ದಾರೆ. ಸೊ ಬನ್ನಿ, ಈ ಚಿಕ್ಕ ಸೆಲೆಬ್ರೇಷನ್ನ ತುಂಬ ಸ್ಪೆಷಲ್ ಆಗಿ ಮಾಡೋಣ.
ಅಲ್ಲಿ ಅಮ್ಮ ಅನ್ನ ಕೇಳ್ಬೇಕಲ್ಲ.
ಸುಮ್ಮನೆ ಚಿಕ್ಕದಾಗಿ ಸೆಲೆಬ್ರೇಷನ್ ಅಂದರೆ ಸ್ವೀಟ್ಸ್ ಕೊಟ್ಟ ಎಲ್ರಿಗೂ ಸ್ವೀಟ್ಸ್ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಕ್ಚುಲಿ ಇದು ಸ್ವೀಟ್ಸು ನಾನು ಮಾಡಿದ್ದಲ್ಲ, ಇಲ್ಲಿ ತೋರಿಸ್ರಿ, ಇಲ್ಲಿ ಇವಳು ಮಾಡ್ಕೊಂಡು ಬಂದಿದ್ದಾಳೆ ಪಾಪ.
ಇದು ಅಮ್ಮಂಗೆ, ಇದು ಅಮ್ಮಂಗೆ.
ಸೊ ಅದನ್ನ ಎಲ್ರಿಗೂ ಕೊಡ್ತೀನಿ.
ನಾನಲ್ಲ, ನಮ್ಮಮ್ಮ.
ಅದೇ ಅಮ್ಮ ಅಂದರೆ ನಮ್ಮ ಅತ್ತೆ ಮಾಡಿಕೊಡ್ಸಿದ್ದಾರೆ ಪಾಪ. ರೊಟ್ಟಿ ಮಾಡಿ ಸ್ವೀಟ್ಸ್ ಕೂಡ ಮಾಡಿ ಕೊ ಕೊಟ್ಟು ಕಳಿಸಿದ್ದಾರೆ.
ಸ್ಟಾರ್ಟಿಂಗ್
ಸೊ ಬನ್ನಿ, ಈ ಸ್ವೀಟ್ಸ್ನ ಟೇಸ್ಟ್ ಮಾಡಿ ಎಲ್ರಿಗೂ ಕೊಡೋಣ ಬನ್ನಿ.
ಅಪ್ಪು
ಯಾವ ಸ್ವೀಟ್ಸು
ವಿಡಿಯೋ ಎವಡ.
ಕರಾಲೆ ಫೋನ್
ನೋಡಮ್ಮ ಹಿಂಗೆ.
ಸ್ವೀಟ್ಸ್ ತಗೊಳ್ರಿ.
ಏನಕ್ಕಪ್ಪ ಇದು ಸ್ವೀಟು?
ಬಿಡಿ, ನಿಮ್ ಕಾಮ್ ಹೆಂಗ್ ಮಾಡ್ಲಿ?
ಗೊತ್ತಲ್ಲ, ಒನ್ ಕೆ Subscriber's ಆಗವ್ರೆ ಅದಕ್ಕೆ.
Thank you.
ಅಮ್ಮ ಚಿಕ್ಕದು ಸ್ವೀಟ್ಸ್ ಅಂದ್ರೆ ಆಗಲ್ಲ, ಅದ್ರ ಬದಲು ಖಾರ ಕೋಡ್ಬಳೆ ಕೊಟ್ರೆ ನಾಲ್ಕು ನಾಲ್ಕು.
ತಾಮ ಡ್ರೆಸ್ ಚೇಂಜ್ ಕರ್ ಮಾತಾಡಿ ಫೋಟೋ.
ಹಿಂಗೆ ಬಾ, ಹೇಳು ಬಾ.
ಪಪ್ಪಲೆಗೆ ಮಾಮಲ್.
ಯಾವ ಮಾಮ?
ಡಿಸ್ಕ್ರೆಡಿಟ್ ಕೇಳಿ ಏನೇ
ಏ ಇವರಿಬ್ರಿಗೆ ಕೊಡ್ಬೇಕು ನೀನು.
ಇದು ಹೇಳ್ಬೇಕು ಅಂತ ಹೋದೆ. ನಾನು ಸ್ವೀಟಸ್ ಇಲ್ಲ.
ಹ್ಮ್.
ನೀನ್ ತಗೊಂಡ?
ಹ್ಮ್.
ನಾನ್ ತಗೊಳದ್ ಬೇಡ್ವಾ? ಕ್ಯಾಮ್ರಾಮ್ಯಾನ್ಗೆ ಕೊಟ್ಟಿಲ್ಲ.
ಸಾಕು. ಒಣದೆಲ್ಲ ರೊಟ್ಟಿ ಕೊರಿದ್ರೆ ಚೆನ್ನಾಗಿ ತಿನ್ನಕ್ ಅನ್ಸಲ್ಲ.
ನಾವೆಲ್ಲ ನಾಳೆ ಒಂದು ಪ್ಲೇಸಿಗೆ ಹೋಗ್ತಾ ಇದ್ದೀವಿ. ಆ ಪ್ಲೇಸ್ ಯಾವುದು ಏನು ಅಂತ ನಾನು ಆ ವಿಡಿಯೋನ ಸಪ್ರೇಟ್ ಮಾಡಿ ಹಾಕ್ತೀನಿ. ಸೊ the ಏನ್ರಿ ಅಲ್ವಾ, ನಾಳೆ ಹೋಗ್ತಾ ಇದ್ದೀವಿ, ಅದಕ್ಕೆ ಇವರೆಲ್ಲ ನಮ್ಮ ಮನೆಗೆ ಬಂದಿರೋದು. ಎಲ್ಲಿಗೆ ಹೋಗ್ತಾ ಇದ್ದೀವಿ ಏನು ಅಂತ ನೀವು ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡ್ಬೋದು, ಓಕೆನಾ?
ನೆಕ್ಸ್ಟ್ ವ್ಲಾಗ್ ಅಲ್ಲಿ.
ಸೊ ಎಲ್ಲ ಪ್ಯಾಕ್ ನಡಿ ಪ್ಯಾಕಿಂಗ್ ನಡೀತಾ ಇದೆ. ಇನ್ನೇನು ಮನೆ ಕೆಲಸ ಕೂಡ ಆಯಿತು, ಇವಾಗ ಮಲ್ಕೋಬೇಕು.
ಹ್ಮ್
ಸೊ ಓಕೆ, ಅಡುಗೆ ಕೆಲಸ ಕೂಡ ಆಯಿತು.
ಅಡಿಗೆ ಕೆಲಸ ಆಯ್ತು.
ನೋಡ್ರಿ, ಅವಾಗ್ಲಿಂದ ಕಾಣಿಸ್ಕೊಂಡಿಲ್ಲ ಇವಳು
ಹಾಯ್ ಫ್ರೆಂಡ್ಸ್, ಸಾಕು ನೋಡ್ರಿ ಇಲ್ಲಿ ಬಂದ್ ಕೆಲಸ ಹಚ್ಚುತ್ತವ್ರ ಮನೆಗೆ ಬಂದ ಕೈಲಿ.
ಪಾಪ. ರೊಟ್ಟಿ ಎಲ್ಲ ಮಾಡ್ ಬರೀ ಸುಳ್ಳು, ಪಾತ್ರೆ ತೊಳೆದಿದ್ದಾರೆ.
ನಾ ನೋಡ್ರಿ ಎಷ್ಟು ಪಾತ್ರೆ,
ಹೌದು, ಕೆಲಸ ಇತ್ತು ಸ್ವಲ್ಪ ಜಾಸ್ತಿ, ಜನ ಬಂದಾಗ ಕೆಲಸ ಜಾಸ್ತಿ ಆಗುತ್ತಲ್ಲ.
ಬಾಳ ಬಟ್ಟೆ ಬಾಳ ಬಟ್ಟೆ ಹೋಗಿದ್ವಿ. ಮೇಲ್ಗಡೆ ಎಲ್ಲ ಮನೆ ತೊಳ್ಸಿದಾರೆ.
ಅಯ್ಯೋ, ಬಟ್ಟೆ ತೊಳೆದು ಐರನ್ ಮಾಡಿ ಆ ಪ್ಯಾಕಿಂಗ್ ನಡೀತಾ ಇದೆ ಫುಲ್ಲು.
ಬನ್ನಿ ಹೋಗಿ ನೋಡೋಣ.
ಬನ್ನಿ ಹೋಗಿ ನೋಡೋಣ. ಪ್ಯಾಕಿಂಗ್ ಎಲ್ಲ ನಡೀತಾ ಇದೆ.
ನಮ್ಮ ದೇವ ನಮ್ಮ ಮನೆ ಕೇಸು.
ಕುಶಲ ಓಕೆ ತಿತ್ತೆ ತೂಲೆ. ನಾನು ನಾಳೆ ಸಿಗ್ತೀನಿ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ. Okay friends, bye, good night. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಮತ್ತೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. So thank you so much ಎಲ್ರಿಗೂ. ಒಂದು ಸಾವಿರ ಸಬ್ಸ್ಕ್ರೈಬರ್ ಆಗಿ ಖುಷಿಗೆ ನನಗೆ ತುಂಬ ಖುಷಿ ಆಗ್ತಿದೆ. ಸೊ.